ಜೈ ಶ್ರೀರಾಮ್. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ಶ್ರೀಕೃಷ್ಣನದ್ದು ವಜ್ರಕವಚ ಅಲಂಕಾರ, ಮುಖ್ಯಪ್ರಾಣದೇವರ ಅಲಂಕಾರ ಎಲ್ಲನೂ ನೋಡ್ಕೋತಾ ಬನ್ನಿ. ಆನಂತರ ಇವತ್ತು 2-3 ರೆಸಿಪಿನ ತಗೊಂಡ್ಬಂದಿದ್ದೀನಿ. mungaravalli ಅಂತ ಹೇಳ್ತಾರೆ ಅಥವಾ asthi shrunkhal ಅಂತೇಳಿ, ಅದ್ರದ್ದು ರೆಸಿಪಿಲ್ಲ ನೋಡೋಣ. ಆನಂತರ ಕೆಡ್ಡೆಸ ಅಂತ ಹೇಳಿದ್ನಲ್ಲ ಮೊನ್ನೆ, ಏನು ಮಾಡಿದೆ ಅಂತ ಅದನ್ನು ನಿಮಗೆ ತೋರಿಸ್ತೀನಿ. ಅಂದರೆ ನಿನ್ನೆ ಕೆಡ್ಡೆಸ ಇದ್ದಿದ್ದು. ಆನಂತರ ನೋಡಿ, ಇವತ್ತು ಕೃಷ್ಣ ಮಠಕ್ಕೆ ಗೋವಾದ CM ಅಂತ ಸಾವಂತ್ ಸಮಥಿಂಗ್ ಅವರೊಬ್ಬರು ಬಂದಿದ್ದರು. ಸ್ವಾಮೀಜಿನ ಮೀಟ್ ಮಾಡಿ ನೋಡ್ಬೋದು ನೀವು ಅದರ ಚಿತ್ರನೆಲ್ಲ. ಆನಂತರ ನೋಡಿ, ಕೆಡ್ಡೆಸಕ್ಕೆ ನಾವು ಅರಳು ಅರಳು ಅಂತಂದರೆ ಈ ಹುರುಳಿಕಾಳು ಅಂತ ಹೇಳ್ತಾರಲ್ವ, ಅದನ್ನ ಹುರಿದು, ಆಮೇಲೆ ಕುಚ್ಚಿಗೆ ಅಕ್ಕಿನ ಹುರಿದು, ನೆಲಗಡಲೆ, ಆನಂತರ ಸ್ವಲ್ಪ ಅದಕ್ಕೆ ಕೊಬ್ಬರಿ ಎಲ್ಲ ಹಾಕಿ ನಾವು ಮಾಡುವಂಥದ್ದು. ಅದೆಲ್ಲ ನೋಡಿ, ಅರಿಶಿನ, ಕುಂಕುಮ, ನೆಕ್ಸ್ಟ್ ಸ್ವಲ್ಪ ಎಣ್ಣೆ ಭೂಮಿ ತಾಯಿಗೆ ಹಾಕಲಿಕ್ಕೆ ಇದನ್ನೆಲ್ಲ ರೆಡಿ ಮಾಡಿಕೊಂಡು ನೋಡ್ಬೋದು ನೀವು. ನಾನು ತಲೆಗೆ ಹಾಕುವ ಎಣ್ಣೆನೇ ಭೂಮಿ ತಾಯಿಗೆ ಹಾಕುವಂಥ ತುಳಸಿ ಕಟ್ಟೆ ಹತ್ರ ದೀಪ ಹಚ್ಚಿ ನಾವು ಸ್ನಾನಗಿಂತ ಮುಂಚೆ ಎಣ್ಣೆ, ಅರಿಶಿನ ಎಣ್ಣೆ, ಆನಂತರ ಮಾವಿನ ಎಲೆ, ಹಲಸಿನ ಎಲೆ ಇಟ್ಟು, ಆಮೇಲೆ ಕುಡರಿ ಆ ಮಿಕ್ಸ್ ಮಾಡಿರ್ತೀವಲ್ಲ, ಸ್ವಲ್ಪ ಉಪ್ಪು ಹಾಕಿರ್ತೀವಿ ಅದಕ್ಕೆ, ತುಳಸಿ ಕಟ್ಟೆ ಹತ್ರ ಇಟ್ಟು, ಆನಂತರ ಉಳಿದ ಅದೇ ಅರಿಶಿನ ಮತ್ತು ಎಣ್ಣೆಯಲ್ಲಿ ನಾವು ತಲೆಗೆ ಮೈಗೆಲ್ಲ ಎಣ್ಣೆ ಹಚ್ಚಿಕೊಂಡು ಸ್ನಾನ ಮಾಡಿ ಬರುವಂಥದ್ದು. ಇದೇ ಕೆಡ್ಡೆಸದ ಆಚರಣೆ, ಮತ್ತಿನ್ನೇನೂ ಇಲ್ಲ. ಭೂಮಿ ತಾಯಿ ಮುಟ್ಟಾಗಿ ಸ್ನಾನ ಮಾಡೋ ದಿನ ಅಂತ ಲೆಕ್ಕ, 4ನೇ ದಿವಸ ಅಂತ. ನೋಡಿ, ಇದು mungaravalli ಅಥವಾ asthi shrunkhal ಅಂತ ಅನ್ನೋ ಗಿಡ. ನನ್ನ ಮಗನಿಗೆ ಕಾಲು ಊದು ಫ್ರ್ಯಾಕ್ಚರ್ ಆಗಿದ್ದು ಗೊತ್ತು ನಿಮಗೆ. ಇದರದ್ದು ಗಂಜಿ ಮಾಡಿ ತಿಂದರೆ ಆ್ಯಕ್ಚುಲಿ ಹೇಳಿದರು ಯಾರೋ ನನಗೆ, ಮೂಳೆ ಬೇಗ ಅದು ಕೂಡ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು. ನೋಡಿ, asthi shrunkhal, mungaravalli ಏನೇನೋ ಹೇಳ್ತಾರೆ. ನೋಡಿ, ಗಿಡನ ಕರೆಕ್ಟಾಗಿ ತೋರಿಸಿದ್ದೀನಿ. ಇದರ ಎಳೆದಾದ ಭಾಗನ ತಗೊಂಡು ನಾವು ಆ್ಯಕ್ಚುಲಿ ಅಡಿಗೆಗೆ ಬಳಸಬೇಕಾಗತ್ತೆ. ನೋಡಿ, ಈ ಥರ ಎಳೆ ಭಾಗನ ಒಂದು 4 ಗಂಟೆಷ್ಟು ತಗೊಂಬಂದು ನಾನು ಗಂಜಿ ಮಾಡಿದೆ. ಆ್ಯಕ್ಚುಲಿ ನನಗೆ ಆನಂತರ ಗೊತ್ತಾಯಿತು ಅದು ತುರಿಸುತ್ತೆ ಅಂತ, ಸ್ವಲ್ಪ ಹುಣಸೆ ಹಣ್ಣು ಹಾಕಬೇಕಿತ್ತು ಅಂತ. ನೋಡಿ, ಇದನ್ನ ನೋಡಿ, ಆ್ಯಕ್ಚುಲಿ ನಾನು ಅನ್ನ ಆಗಿತ್ತು, ಅನ್ನ ಬಸ್ತು ಗಂಜಿ ಸಪ್ರೇಟ್ ಮಾಡಿದ್ದೆ. ಆ ಗಂಜಿಗೆ ಇದನ್ನ ಹಾಕಿ ಒಂದು ರೌಂಡ್ ಕುದಿಸಿ ಆನಂತರ ಅನ್ನ ಹಾಕಿ ಗಂಜಿ ಮಾಡಿಕೊಂಡೆ ನಾನು. ನಮಗೆ ಎಲ್ರಿಗೂ ಬೇಡ, ಮಗನಿಗೆ ಮಾತ್ರ ಕೊಡೋಣ ಅಂತ ನಾನು ಮಾಡಿದೆ. ಕೊನೆಗೇನು ಗೊತ್ತಾ, ನಮಗೆ ಯಾರು ತಿನ್ಬೋದು, ತಿಂಗಳಿಗೊಂದ್ಸಲ ಆದರೆ ತಿನ್ನಬೇಕು ಅಂತ ಹೇಳಿದರು ನನಗೆ ನನ್ನ ಫ್ರೆಂಡು ಅಕ್ಷತಕ್ಕ ಅಂತ ಅಂದ್ಬಿಟ್ಟು. ಆನಂತರ ಅದೇ ಥರ ಮಾಡಿ ಅವ್ರು ಹೇಳ್ದಂಗೆ ಚಟ್ನಿ ಕೂಡ ಮಾಡಿದೆ ನಾನು. ತಂಬುಳಿ ಕೂಡ ಆಗುತ್ತಂತಪ್ಪ, ನಾನು ಇನ್ನೊಂದು ಸಲ ಮಾಡಿ ತೋರಿಸ್ತೇನೆ. ಈ ಬೋನು ಸವೆತ, ಆಮೇಲೆ ಕ್ಯಾಲ್ಶಿಯಂ ಕಡಿಮೆದ್ದು ಬರುತ್ತೆ ನೋಡಿ, ಅದಕ್ಕೆಲ್ಲ ಇದು ಮೆಡಿಸಿನ್ ಅಂತೆಪ್ಪ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಫೇಸ್ಬುಕ್ಕಲ್ಲಿ ಬಂದಂಥ ಕೆಲವು ವಿಷಯನೂ ನಿಮಗೆ ಕೊಡ್ತೇನೆ, ಅದು ನೀವು ಬೇಕಾದರೆ ಅದನ್ನ ಫಾಲೋ ಮಾಡ್ಬೋದು. mungaravalli ಅಥವಾ ಸಂದುಬಳ್ಳಿ ಅಥವಾ ತುಂಬ ಹೆಸರಿಂದ ಕರೀತಾರೆ ಅದನ್ನ. asthi shrunkhal ಅಂತ ಅನ್ನೋದು ಸಂಸ್ಕೃತದ ಹೆಸರದು.
ಇದು ಕುದ್ದ ತಕ್ಷಣ ಅನ್ನ ಹಾಕಿ ನಾನು ಅದನ್ನ ಗಂಜಿ ಮಾಡಿಕೊಂಡೆ. ತುಪ್ಪ ಮತ್ತು ಉಪ್ಪಿನಕಾಯಿ ಹಾಕ್ಕೊಂಡು ಅವನಿಗೆ ಇದು ಮಾಡಿದೆ. ಆ್ಯಕ್ಚುಲಿ ಒಂದು ಸ್ವಲ್ಪ ಬೇಗ ಬೋನ್ ಜಾಯಿನ್ ಆಗಲಿ, ಒಂದು ತಿಂಗಳ ಮೇಲಾಯಿತು ನಡೆಯೋಕ್ಕೆ ಅವನಿಗೆ ಇನ್ನೂ ಬೋನ್ ಜಾಯಿನ್ ಆಗಿಲ್ಲ ಅಂತ ಹೇಳಿದರು ಡಾಕ್ಟ್ರು. ಸ್ವಲ್ಪ ನಿಧಾನವಾಗಿ ಹೆಜ್ಜೆ ಊರಲಿಕ್ಕೆ ಹೇಳಿದ್ದಾರೆ. ಟೋಟಲ್ 2 ತಿಂಗಳು ಮನೆಯಲ್ಲಿ ಇದ್ದಂಗೆ ಆಗುತ್ತೆ ಅನಿಸುತ್ತೆ. ಅದಕ್ಕೆ ಸ್ವಲ್ಪ ಏನಾದರೂ ಔಷಧಿ ಮಾಡೋಣ ಅಂತ ನಾನು ಈ ಥರ ಮಾಡಿದೆ. ಆ್ಯಕ್ಚುಲಿ ಯಾರಿಗೆಲ್ಲ ಇದರದ್ದು ಬೇರೆ ರೆಸಿಪಿ ಎಲ್ಲ ಬರುತ್ತೆ ಅದನ್ನ ಹೇಳಿ ಕಮೆಂಟ್ಸಲ್ಲಿ ಐತೆ ನನಗೆ, ನಾನು ಯೂಟ್ಯೂಬಲ್ಲಿ ಹಾಕ್ತೇನೆ. ಯಾರಿಗಾದರೂ ಬೇಕಾದವ್ರಿಗೆ ಈ ಥರ ಪ್ರಾಬ್ಲಮ್ ಇದ್ದವರಿಗೆಲ್ಲ ಈ ಥರ ಅಡುಗೆ ಮಾಡಿಕೊಂಡು ಊಟ ಮಾಡ್ಬೋದು. ಆನಂತರ ಆಲೂಗಡ್ಡೆ ಮೆಂತ್ಯ ಸೊಪ್ಪಿನ ಪಲ್ಯ ಚಪಾತಿ ಎಲ್ಲ ಮಾಡಿದ್ದೆ. ಅದು ನಾನು ವೀಡಿಯೋ ಡೀಟೇಲಾಗಿ ತೋರಿಸಿಲ್ಲ, ನಾನು ಇನ್ನೊಂದು ಸಲ ಬೇಕಾದ್ರೆ ತೋರಿಸ್ತೇನೆ. ನಿನ್ನೆ ಸಪ್ತೋತ್ಸವದ 3ನೇ ದಿನ ಯಾರ್ದೋ ಹರಿಕೆದಿತ್ತು, ಅದರ ಕೆಲವು ಫೋಟೋಸು ತೆಪ್ಪೋತ್ಸವದ ಫೋಟೋಸ್ ಎಲ್ಲ ಹಾಕಿದ್ದೀನಿ, ನೋಡ್ಕೊಂಡು ಬನ್ನಿ. ಅವ್ರದ್ದು ಪರಿಚಯ ಆಯಿತು ನನಗೆ ನೋಡಿ. ನೋಡಿದ್ರಿ ತಾನೆ? ಈಗ ನೋಡಿ mungaravalli ಅಥವಾ asthi shrunkhal ದ ಚಟ್ನಿ ಮಾಡೋಣ. ಇದು ಇವತ್ತು ಮಾಡಿರೋದು, ಒಂದು 2-3 ದಿವಸ ಕೊಡೋಣ ಅಂತ ನಾನು. ಯಾರಿಗೆ ಗಂಟು ನೋವೆಲ್ಲ ಇದೆ ಅವರಿಗೆ ತುಂಬಾ ಒಳ್ಳೆಯದಾಗತ್ತಂತೆ. ನಾನು ಯಾವುದಕ್ಕೋ ತಂಬುಳಿ ಮಾಡಿದ್ದೆ, ನಾನು ಹೇಳಿದ್ದೆ ನಿಮಗೆ ಚೀಮುಳ್ಳು ಅಂತ ಅಂದ್ಬಿಟ್ಟು. ಅದೇ ಬಾಣಲೆ ನಾನು ಇದನ್ನ ಆ್ಯಕ್ಚುಲಿ ಹುರ್ಕೊಂಡೆ, ನೀವು ನೋಡ್ಬೋದು. ತಂಬುಳಿ ತುಂಬ ಸಲ ತೋರಿಸಿದರೆ ಅದಕ್ಕೆ ನಾನು ಚಟ್ನಿ ಮಾತ್ರ ಮಾಡೋದು ತೋರಿಸಿದ್ದೀನಿ ಈ ವಿಡಿಯೋದಲ್ಲಿ. ಇನ್ನು ಸ್ವಲ್ಪ ತುಪ್ಪ ಹಾಕಿ ಹುರ್ಕೊಂಡು ನೋಡ್ಬೋದು ನೀವು. ಎಳೆ ಎಳೆದು ಚಿಗುರು ತಗೊಳ್ಳಿ ಅದರದ್ದು ಮುಂಗುರವಳ್ಳಿದ್ದು. ಆನಂತರ ನೋಡಿ ಮೆಣಸು, ಕೊತ್ತಂಬರಿ ಬೀಜ, ಜೀರಿಗೆ, ಆನಂತರ ಕರ್ಬೇವಿನ ಸೊಪ್ಪು ಹಾಕಿ ನಾನು ಹುರ್ಕೊಂಡು ನೋಡಿ, ಕೊತ್ತಂಬರಿ ಮತ್ತು ಜೀರಿಗೆ ಲೈಟಾಗಿ ಸಿಮ್ಮಲ್ಲಿಟ್ಟು ಹುರ್ಕೊಳ್ಳಿ ಇದನ್ನ. ಹಾಂ, ಇದರದ್ದು ಈ ಥರ ಚಟ್ನಿ ಎಲ್ಲ ತಿಂತಾ ಬಂದರೆ ಗಂಟು ಗಂಟು ನೋವಿರುತ್ತಲ್ವ ಕೆಲವರಿಗೆ, ಅದೆಲ್ಲ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ನನಗೆ ಇದು ಹೊಸ ಅನುಭವ. ನಾನು ನಿಮಗೆ ಮುಂದಿನ ವೀಡಿಯೋಗಳಲ್ಲಿ ಇದರ ಬಗ್ಗೆ ಕರೆಕ್ಟಾಗಿ ಹೇಳ್ತೀನಿ. ಯಾಕಂದರೆ ನನಗೂ ಸ್ವಲ್ಪ ಈ ಚಳಿಗೆ ಸ್ವಲ್ಪ ಕಾಲು ನೋವೆಲ್ಲ ಬರುತ್ತೆ, ಪಾದ ನೋವೆಲ್ಲ ಆಗ್ತಾಯಿತ್ತು ನನಗೆ. ನೋಡೋಣ ಏನಾಗುತ್ತೆ ಅಂತ ಅಂದ್ಬಿಟ್ಟು ನೋಡಿ, ಅದಕ್ಕೆ ನಾನು ಕೊತ್ತಂಬರಿ ಕರಿಬೇವಿನ ಸೊಪ್ಪು ಹಾಕ್ಕೊಂಡೆ ನಾನು. ನೋಡಿ, ಅದಾನಂತರ ಹುಣಸೆ ಹಣ್ಣು ಕೂಡ ಅದಕ್ಕೆ ಹಾಕ್ಕೊಂಡು, ಹುಣಸೆ ಹಣ್ಣು ಸ್ವಲ್ಪ ಜಾಸ್ತಿ ಬೇಕು. ನಾನೊಂದು ನೆಲ್ಲಿಕಾಯಿ ಗಾತ್ರದ ಲಿಂಬೆಹಣ್ಣು ಹಾಕ್ಕೊಂಡಿದ್ದೆ. ಆನಂತರ ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ, ಉಪ್ಪು ಎಲ್ಲ ಹಾಕ್ಕೊಂಡು ಆಮೇಲೆ ಹುರಿದಿದ್ದನ್ನು asthi shrunkhal ಇದೆಯಲ್ಲ ಅದನ್ನು ಅದಕ್ಕೆ ಹಾಕಿ ಹುರಿದು ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡು ಚಟ್ನಿ ಮಾಡಿದೆ. ಚಟ್ನಿ ಮಾತ್ರ ತುಂಬಾ ಚೆನ್ನಾಗಾಗಿತ್ತು. ಇದು ಹುಣಸೆ ಹಣ್ಣು ಹಾಕಲೇಬೇಕು. ಆನಂತರ ಸ್ವಲ್ಪ ದಪ್ಪ ತಗೊಂಡ್ರೆ ನಾರು ನಾರು ಬರುತ್ತೆ, ನಿಮಗೆ ತೋರಿಸ್ತೀನಿ ತಾಳಿ ಈಗ. ಬಟ್ ಇದು ತುಂಬ ಎಳೆದಿತ್ತು, ಅದಕ್ಕೆ ನಾನು ಅದು ಅಲ್ಲೇ ಬಿಟ್ಟೆ ನಾನು. ಆ್ಯಕ್ಚುಲಿ ತುಂಬ ನುಣ್ಣಗಾಗಿ ಬಂತದು. ತೀರ ನಾರು ನಾರು ಇದ್ದರೆ ಮಾತ್ರ ತೆಗಿಬೇಕಾಗತ್ತೆ. ಇದನ್ನು ಚಿಗುರು ಪೋರ್ಷೆ ತಗೊಂಡ ಕಾರಣ ಸ್ವಲ್ಪ ಹಾಕಿ, ತೆಂಗಿನಕಾಯಿ ಜಾಸ್ತಿ ಹಾಕಿ ನಾವು ಚಟ್ನಿ ಮಾಡಬೇಕಾಗತ್ತೆ. ಹುಣಸೆ ಹಣ್ಣು ಸ್ವಲ್ಪ ಮಾಮೂಲಿಗಿಂತ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ನಾವು ಕೆಸುವಿನ ಎಲೆಗೆ ಹಾಕುವಷ್ಟು. ನಿನ್ನೆ ಗಂಜಿನೂ ಕಡಿತ ಬಂದಿತ್ತು ಅಂತ ನನ್ನ ಮಗ ಹೇಳಿದೆ ಆ್ಯಕ್ಚುಲಿ. ನೋಡಿ, ಚಟ್ನಿ ಆಯಿತು, ಒಂದು ಪಾತ್ರೆಗೆ ತಗೊಳ್ತಾ ಇದ್ದೀನಿ. ಅನ್ನ ಜೊತೆ ಕಲಿಸ್ಕೊಂಡು ತಿನ್ನೋಕ್ಕೆ ಅಂತೂ ತುಂಬಾ ಚೆನ್ನಾಗಾಗುತ್ತೆ ಇದು. ತಿಂಗಳಿಗೆ 1-2 ಸಲ ಮಾಡಿಕೊಂಡು ತಿನ್ನೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ಅನ್ನಿಸ್ತು ನನಗೆ. ಯಾರಿಗೆ ಈ ಗಂಟಿನ ಪ್ರಾಬ್ಲಮ್ ಎಲ್ಲ ಇರುತ್ತೆ ಅವರೆಲ್ಲ ಈ ಥರ ಮಾಡಿಕೊಂಡು ತಿನ್ನಬೇಕಂತೆ. ಹೇಗಾಯಿತು ಹೇಳಿ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಅಸ್ಥಿ ಶೃಂಖಲದ ಬಗ್ಗೆ ಯಾರಿಗೆ ಗೊತ್ತು ಅದನ್ನೂ ಹೇಳಿ. ನೋಡಿ, ತರಿ ತರಿಯಾಗಿ ಚೆನ್ನಾಗಾಗಿತ್ತು. Thank you for watching.